Hi friends, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? Welcome to my YouTube channel. So ತುಂಬ ದಿನಗಳ ನಂತರ ಒಂದು ವೀಡಿಯೋ ಹಾಕ್ತಿದ್ದೀನಿ. ಈ ವಿಡಿಯೋ ಬಂದುಬಿಟ್ಟು ಫುಲ್ ಗೋವಾದಾಗಿರುತ್ತೆ. ಸೊ ನಾವು ನಮ್ಮ ಫ್ರೆಂಡ್ಸು ಎಲ್ಲರೂ ಸೇರಿ ಪ್ಲ್ಯಾನ್ ಮಾಡಿ ನಾವು ಗೋವಾಗೆ ಹೋಗಿದ್ವಿ. ಆ್ಯಕ್ಚುಲಿ ಟೂ ತ್ರೀ ಡೇಸ್ ಆಯಿತು. ಬಟ್ ಇದು ತುಂಬ ಲಾಂಗ್ ಇರೋದ್ರಿಂದ ಭಾಗ ಒನ್, ಭಾಗ ಟು, ಭಾಗ ತ್ರೀ ಆ ಥರ ಮಾಡಿ ಹಾಕ್ತಿದ್ದೀನಿ. ಬಟ್ ಯಾವುದೇ ವೀಡಿಯೋನ ನೀವು ಸ್ಕಿಪ್ ಮಾಡಬಾರ್ದು, ಪೂರ್ತಿ ವೀಡಿಯೋ ನೋಡಿಬಿಟ್ಟು ನನಗೆ ಕಮೆಂಟ್ಸ್ ಬಾಕ್ಸಲ್ಲೇ ಕಮೆಂಟ್ ಮಾಡಿ. ಆ್ಯಂಡ್ ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾವು ಟ್ವೆಲ್ತ್ ನಾವು ಹೊರಟಿದ್ದು, ಎಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ನಾವು ಟ್ವೆಲ್ತ್ ನೈಟ್ ನಮಗೆ ಒಂದು ಸಿಕ್ಸ್ ಫಾರ್ಟಿ ಫೈವ್ಗೆ ಬಸ್ ಇತ್ತು. ನಾವು ಇದು ಹೇಗೆ ಅಂದರೆ ನಾವು ಡೈರೆಕ್ಟಾಗಿ ಬಸ್ ಮಾಡ್ಕೊಂಡು ಹೋಗಿಲ್ಲ, ಪ್ಯಾಕೇಜಲ್ಲಿ ಹೋಗಿದ್ದು. ಹೋಗ್ತಾ ಬಸ್ಸು, ಬರ್ತಾ ಟ್ರೈನು, ಈ ಥರ ನಾವು ಪ್ಯಾಕೇಜಲ್ಲಿ ಹೋಗಿದ್ದು. ಸೊ ಪ್ಯಾಕೇಜ್ ಬಂದುಬಿಟ್ಟು ನಮಗೆ ಒನ್ ಒಬ್ಬರಿಗೆ ಎಂಟೂವರೆ ಸಾವಿರ ಇತ್ತು. ಆ್ಯಂಡ್ ಅಲ್ಲಿ ರೂಮು ಅಕೌಂಟ್ ಅಕೊಮಡೇಷನ್ ಮತ್ತು ಎಲ್ಲ ಅವ್ರದ್ದೇ ಇತ್ತು. ಫುಡ್ಡು ಬೇರೆ ಕಡೆ ಎಲ್ಲಾರು ಹೋಗ್ತೀವಿ ಅಂದರೆ ನಮ್ಮದೇ ಆಗಿತ್ತು. ಸೊ ನಾವು ಸಿಕ್ಸ್ ಫಾರ್ಟಿ ಫೈವ್ಗೆ ಎಲ್ಲ ಫ್ರೆಂಡ್ಸ್ ಬಂದು ಅಲ್ಲೆಲ್ಲ ಮೀಟಾಗಿ ಅಲ್ಲಿಂದ ನಾವು ಹೋಗಿದ್ದು. ಸೆವೆನ್ ಓ ಕ್ಲಾಕ್ ಏನೋ ಬಸ್ ಬಂತು, ಬಸ್ ಹತ್ಕೊಂಡ್ವಿ, ಬಸ್ ಚೆನ್ನಾಗಿತ್ತು. ಸೊ ಮಾರ್ನಿಂಗ್ ನಾವು ಒಂದು ಏಯ್ಟ್ ಏಯ್ಟ್ ತರ್ಟಿಗೆ ಗೋವಾ ರೀಚ್ ಆದ್ವಿ. ನೋಡಿ, ಗೋವಾಗೆ ಹೋಗಿದ ತಕ್ಷಣ ಇದು ಫಸ್ಟ್ ವಿಡಿಯೋ ಗೋವಾದಲ್ಲಿ ನಾನು ಮಾಡಿರೋಂಥದ್ದು. ಪಣಿಜೆ ಪಣಿಜೆ ಅಂತಲೇ ಬರುತ್ತೆ, ಅಲ್ಲಿ ನಮ್ಮನ್ನ ಇಳಿಸಿದ್ರು. ಪಣಂಜಿನ ಪಣಿಜೆನ ಕ್ಲಿಯರಾಗಿ ಹೇಳ್ತೀನಿ ಏನು ಅಂತ. ಏನಾದರೂ ನಾನು ಮಾತಾಡೋದ್ರಲ್ಲಿ ಊರ ಹೆಸರು ರಾಂಗ್ ಆಗಿದ್ದರೆ ಯಾರೂ ನನ್ನ ಮೇಲೆ ಕೋಪ ಮಾಡ್ಕೊಬೇಡಿ, ಓಕೆನಾ? ಅಲ್ಲೋಗಿ ನಾವು ಏಯ್ಟ್ ಏಯ್ಟ್ ತರ್ಟಿಗೆ ಇಳಿದ್ವಿ. ಸೊ ಅಲ್ಲಿ ನಾವು ಪ್ಯಾಕೇಜ್ ಮಾಡಿರೋದ್ರಿಂದ ಅಲ್ಲಿ ಹೋಗಿದ ತಕ್ಷಣ ಎಲ್ಲರೂ ಟ್ರಾವೆಲ್ಸವ್ರು ಬಂದುಬಿಡ್ತಾರೆ, ಎಲ್ಲಿಗೆ ಹೋಗ್ತಾರೆ ಎಲ್ಲಿಗೆ ಹೋಗ್ತಾರೆ ಅಂತ. ಬಟ್ ನಮ್ಗೆ ಆಲ್ರೆಡಿ ನಾವು ಪ್ಯಾಕೇಜ್ ಮಾಡಿದ್ವಲ್ಲ, ಆದ್ದರಿಂದ ಪ್ಯಾಕೇಜ್ ಅವ್ರದ್ದೇ ಟಿ ಟಿ ಬಂತು. ನೋಡಿ, ಎಲ್ಲರೂ ಟಿ ಟಿ ಹತ್ಕೋತಾ ಇದ್ವಿ, ತಮಾಷೆ ಮಾಡಿಕೊಂಡು ಕಾಮಿಡಿ ಮಾಡಿಕೊಂಡು. ಆಲ್ಮೋಸ್ಟ್ ಬಿಗ್ ಬಾಸ್ದೇ ಸ್ವಲ್ಪ ಹೊತ್ತು ನಾವು ಬಿಗ್ ಬಾಸ್ದೇ ಕಾಮಿಡಿ ಮಾಡ್ಕೊಳ್ತಾ ಇದ್ವಿ. ನಾಮಿನೇಷನ್ ಮಾಡೋದು, ಗಿಲ್ಲಿ, ಅಶ್ವಿನಿ, ರಕ್ಷಿತಾ ಅಂದ್ಕೊಂಡು ಅವ್ರ ಬಗ್ಗೆ ಮಾತಾಡಿಕೊಂಡು ಅದೇ ಥರ ನಮಗೆ ನಾವೇ ಕಂಪ್ಯಾರಿಸನ್ ಮಾಡ್ಕೊಂಡು ಮಾತಾಡಿಕೊಂಡು ಎಲ್ಲ ಇದ್ವಿ. ಸೊ ಹಾಯ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಇದು ಭಾಗ ಒಂದು ನಂದು ಗೋವಾ ಟ್ರಿಪ್ದು ಆಗಿರುತ್ತೆ. ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಭಾಗ ಟು, ಭಾಗ ತ್ರೀ ಆ ಥರ ಮಾಡಿ ಹಾಕಿರ್ತೀನಿ. ಯಾವುದೇ ಕಾರಣಕ್ಕೂ ನಮ್ಮ ಈ ವಿಡಿಯೋನ ಮಿಸ್ ಮಾಡಬೇಡಿ ಆ್ಯಂಡ್ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋನ ನೀವು ನೋಡಿ, ಓಕೆನಾ? ಆ್ಯಂಡ್ ನೀವೇನಾದರೂ ಫ್ಯೂಚರ್ ಗೋವಾಗೆ ಹೋಗಬೇಕು ಅನಿಸಿದರೆ ಅದ್ರ ಬಗ್ಗೆ ಏನಾದರೂ ಬೇಕು ನನ್ನ ಕಡೆಯಿಂದ ಡೀಟೇಲ್ಸ್ ಅಂದರೆ ಡೆಫಿನೆಟ್ಲಿ ನಿಮಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಡೀಟೇಲ್ಸಾಗಿ ಹೇಳ್ತೀನಿ, ಓಕೆನಾ? Thank you, thank you so much friends. Watch full video. And ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಪಣಿಜೆಯಿಂದ ನಾವು ನಮ್ಮ ರೂಮ್ ಹತ್ರ ಬಿಟ್ಟರು, ಅಲ್ಲಿ ನಮಗೆ ರೂಮ್ ಕೊಟ್ಟಿದ್ದರು. ಸೊ ನಾವು ಏಯ್ಟ್ ಮೆಂಬರ್ಸ್ ಇದ್ವಿ, ಮೂರು ರೂಮ್ ಕೊಟ್ಟಿದ್ದರು. ಬಟ್ ರೂಮ್ ತುಂಬ ಚೆನ್ನಾಗಿತ್ತು, ಒಳ್ಳೆ ವಿ ಐ ಪಿ ರೂಮೇ ಕೊಟ್ಟಿದ್ದರು. ಯಾವುದೇ ಥರದ ನಮಗೆ ಪ್ರಾಬ್ಲಮ್ ಆಗಿರಲಿಲ್ಲ. ಬಟ್ ಮಾರ್ನಿಂಗ್ ನಾವು ಸ್ವಲ್ಪ ಬೇಗ ಹೋದ್ವಿ. ಹೋಗಿದ ತಕ್ಷಣ ಅಲ್ಲೇನೋ ರೂಮ್ ಚೆಕ್ಕಿಂಗ್ ಅವ್ರು ಹತ್ತು ಗಂಟೆಗೇನೋ ಬಿಡಬೇಕಾಗಿತ್ತು, ಅದಕ್ಕೆ ಫಸ್ಟ್ ಒಂದು ರೂಮ್ ಕೊಟ್ಟರು. ಸೊ ನಾವೇನು ಮಾಡಿದ್ವಿ, ಫಸ್ಟೇ ಒಂದು ರೂಮ್ಗೆ ಹೋಗಿ ಅಲ್ಲೆಲ್ಲ ಲಗೇಜ್ ಎಲ್ಲ ಇಟ್ಬಿಟ್ಟು ನೆಕ್ಸ್ಟ್ ನಾವು ಹೋಟೆಲ್ಗೆ ಹೋದ್ವಿ. ತಿಂಡಿ ಮಾಡೋಣಂತ ಹೋಟ್ಲಿಗೆ ಹೋಗಿ ಹೋಟ್ಲಲ್ಲಿ ತಿಂಡಿ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಯಾವ ಪ್ಲೇಸಿಗೆ ಹೋದ್ವಿ ಅಂತ ನಾವು ನೆಕ್ಸ್ಟ್ ಕಂಟಿನ್ಯೂ ವೀಡಿಯೋದಲ್ಲೆಲ್ಲ ಇರುತ್ತೆ, ಯಾವುದೇ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. Thank you, bye bye, love you friends.
ಹನ್ನೆರಡು ಸಾವಿರ ಇದ್ದಿದ್ದು ಅವ್ನು ಎಂಟು ಸಾವಿರ ಮಾಡ್ತಾನೆ.
ನಾವಿವಾಗ ಕಫೆ ಬ್ಯಾಂಗ್ಳೂರ್ ಅಂತ, ಸೊ ಅಲ್ಲಿಗೆ ನಾವು ಟಿಫನ್ ಬಂದ್ವಿ. ಸೊ ಜೊತೆಗೆಲ್ಲ ಫ್ರೆಂಡ್ಸ್ ಎಲ್ಲ. ನೋಡಿ ನೋಡಿ ನೋಡಿ. ನೀವೆಷ್ಟು ತಗೊಂಡಿದ್ದೀರಾ?
ನಾನು ಏನೇ ತಂದ್ರು.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಒಂದು ಹೋಟ್ಲಿಗೆ ಬಂದ್ವಿ. ಅವ್ರು ಬರೀ ಹಿಂದಿ ಸಾಂಗ್ ಹಾಕಿದ್ರು. ನಾವ್ ಅವ್ರಿಗೆ ಹೇಳ್ಬಿಟ್ಟು ಕನ್ನಡ ಸಾಂಗ್ ಹಾಕಿದ್ವಿ. ನೋಡಿ, ಕೇಳಿಸ್ತಿದ್ಯಾ? ನೋಡಿ, ಇಲ್ಲಿ ಬಂದು ನಾವು ಕನ್ನಡ ಸಾಂಗ್ ಹಾಕಿದೀವಿ. ಸೊ ನಾವು ಗ್ರೇಟ್ ಅಲ್ವಾ, ಕರ್ನಾಟಕದವರು. ನಿನ್ನಯ್ಯ ಜೊತೆ ನನ್ನ ನೋಡಿ, ಅವ್ರಿಗೆ ಹೇಳ್ಬಿಟ್ಟು ಅವ್ರು ನಮಗ್ ಬರಲ್ಲ ಹಾಕಿ ಅಂದ್ರು. ಅವ್ರ ಮೊಬೈಲ್ ತಗೊಂಡು ಹಾಕಿದೇವಿ. ಹಾಯ್ ಫ್ರೆಂಡ್ಸ್, ನಾವು ಗೋವಾದಲ್ಲಿ ಬಂದು ಕನ್ನಡ ಸಾಂಗ್ ಹಾಕ್ಸಿದೀವಿ. ಅವ್ರು ಬರೀ ಹಿಂದಿ ಸಾಂಗ್ ಹಾಕಿದ್ರು. ನಾವು ಬಂದು ಕನ್ನಡ ಬೇಕಂತೇಳಿ ಕನ್ನಡ ಸಾಂಗ್ ಹಾಕಿದೀವಿ. ಕೇಳಿಸ್ತೈತಾ? ಉಸಿರೇ ನೀನು ಗೆಳತಿಯೇ. Hi sir, where are you from sir?
I'm from Goa.
Goa. Okay, you're only staying? Okay, yes.
Click, already click. Nah.
<laughs>
Foreign ಅವ್ರದ್ದು.